Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಬಹಳ ಬಹಳ ದೊಡ್ಡ ದೊಡ್ಡ ಉಪನ್ಯಾಸ ಕಾರ್ಯಕ್ರಮವನ್ನು ಮಾಡುವ ಒಂದು ಮಹತ್ವಾಕಾಂಕ್ಷೆ ನನಗಿದ್ದರೂ ಕೂಡ ಸಮಯದ ಅಭಾವದಿಂದಾಗಿ ನಾನು ಯಾವುದ್ಯಾವುದು ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನು ಮಾಡಲಾಗುತ್ತಿಲ್ಲ. ಹಾಗಾಗಿ ನಿಮಗೆ ಒಂದು ರೀತಿಯ ವಿಷಾದ ಪಡಿಸ್ತಾ ಒಂದು ಪುಟ್ಟ, ಅದರ ಬದಲಾಗಿ ಒಂದು ಪುಟ್ಟ ಒಂದು ಮಕ್ಕಳ ಒಂದು ಕಥಾನಕವನ್ನು ಹಿಡಿದುಕೊಂಡು ನಿಮ್ಮ ಮುಂದೆ ಬಂದು ಕೂತಿದ್ದೇನೆ. ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತ ರೈತ ಇರ್ತಾನೆ. ಆ ಶ್ರೀಮಂತ ರೈತನ ಹತ್ರ ಸಾಕಷ್ಟು ಸಾಕು ಪ್ರಾಣಿಗಳಿರುತ್ತೆ. ಅಂದರೆ ಏನಕ್ಕೆ ಅಂತಂದರೆ ಆತನ ಕೆಲಸ, ಗದ್ದೆಯನ್ನು ಉಳುಮೆ ಮಾಡೋದಕ್ಕೆ, ಒಂದು ಪದಾರ್ಥಗಳನ್ನ ಸಾಗಾಟ ಮಾಡೋದಕ್ಕೆ ಆಗಿ ಆತ ಸಾಕಷ್ಟು ಪ್ರಾಣಿಗಳನ್ನು ಸಾಕಿರ್ತಾನೆ. ಬೆಕ್ಕು ಸಾಕಿರ್ತಾನೆ, ನಾಯಿ ಸಾಕಿರ್ತಾನೆ, ಕತ್ತೆ ಸಾಕಿರ್ತಾನೆ ಪದಾರ್ಥಗಳು ಹೊರಲಿಕ್ಕೆ. ಅದಲ್ಲದೆ ಒಂದು ಹಸು ಮತ್ತು ಕರುನು ಕೂಡ ಸಾಕಿರ್ತಾನೆ. ಅವನು ಸಾಕಿದ್ದಂತಹ ಹಸು ಸಾಕಷ್ಟು ಮುದಿಯಾಗಿರುತ್ತೆ. ಕಣ್ಣು ಕೂಡ ಸ್ವಲ್ಪ ಮಂಜಾಗಿ ಕಣ್ಣು ಕೂಡ ಕಾಣಿಸದೇ ಇರೋ ಸ್ಥಿತಿಯಲ್ಲಿ ಆ ಹಸು ಇರುತ್ತೆ. ಆ ಹಸುಗೊಂದು ಪುಟ್ಟ ಕರು ಕೂಡ ಇರುತ್ತೆ. ಹೀಗೆ ಒಂದು ದಿನ ಏನಾಗುತ್ತೆ, ಅವನು ಹುಲ್ಲು ಮೇಯೋದಕ್ಕೆ ಅಂತ ಬಿಟ್ಟಿರ್ತಾನೆ ಹಸುನ. ಆ ಹಸು ಆತನ ತೋಟದ ಒಂದು ಬಾವಿ, ನೆಲಬಾವಿ ಇರುತ್ತಲ್ಲ, ಆ ನೆಲಬಾವಿಗೆ ಕಾಲು ಜಾರಿ ಬಿದ್ದು ಬಿಡುತ್ತೆ. ಅದು ಕಾಣಿಸುತ್ತೆ ಸಾಕಷ್ಟು. ಆ ನೆಲಬಾವಿ ಆಳ ಇದ್ದಿದ್ರಿಂದ ಆ ಹಸು ಎಷ್ಟೇ ಪ್ರಯತ್ನ ಪಟ್ಟರು ಮೇಲ್ ಬರೋಕ್ಕಾಗಲ್ಲ. ಆ ಹಸು ತೀರಾ ಭಯ ಆಗುತ್ತೆ. ಭಯ ಆಗಿ ಆ ಹಸು ಸ್ವಲ್ಪ ಗೋಳಾಡ್ತಾ ಇರುತ್ತೆ, ಚೀರಾಡ್ತಾ ಇರುತ್ತೆ. ಆ ಒಂದು ಅದರ ಕರು ಬರುತ್ತೆ. ಕರು ಬಂದು ಅದಕ್ಕೂ ಕೂಡ ಏನು ಮಾಡಬೇಕು ತೋಚಲ್ಲ. ಅದು ಕೂಡ ಮೇಲಿಂದ ನೋಡಿ ತನ್ನ ತಾಯಿಯ ಹಸು ಕೆಳಗೆ ಬಿದ್ದಿರೋದನ್ನ ನೋಡಿ ಅದು ಕೂಡ ಕಣ್ಣಲ್ಲಿ ನೀರು ಸುರಿಸ್ತಾ ಇರುತ್ತೆ. ಸರಿ, ಇತ್ತ ಕಡೆಯಿಂದ ಆ ಯಜಮಾನ ಕೂಡ ಬರ್ತಾನೆ, ಆ ರೈತ ಕೂಡ ಬಂದು ನೋಡ್ತಾನೆ. ನೋಡಿ, ಕೆಳಗಡೆ ಮುದಿ ಹಸು ಬಿದ್ದೋಗಿದೆ, ಈ ಮೇಲೆ ಕರು ಇದೆ. ಸರಿ ನೋಡಿ, ಆತನ ಒಂದು ಲಾಭ ನಷ್ಟದ ಲೆಕ್ಕಾಚಾರದಿಂದ ಯೋಚನೆ ಮಾಡ್ತಾನೆ. ಈ ಮುದಿ ಹಸುವಿಂದ ನನಗೇನೂ ಕೂಡ ಲಾಭ ಇಲ್ಲ, ನನಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ, ಹೇಗಿದ್ರೂ ಅದಾಗದೆ ಒಂದು ದೊಡ್ಡ ಆಳ ಇರೋ ಬಾವಿಗೆ ಬಿದ್ದೋಗಿದೆ, ನಾನು ಇದನ್ನ ಮೇಲೆ ಎತ್ತಬೇಕಂದ್ರೆ ಸಾಕಷ್ಟು ಹಣ ಖರ್ಚು ಮಾಡ್ಬೇಕು. ಅದ್ರ ಬದಲಾಗಿ 4 ಜನ ಆಳನ್ನ ಕರೀತಾನೆ. ನೋಡ್ರಪ್ಪ, ಇಲ್ಲಿ ಹೇಗಿದ್ರು ಮಣ್ಣಿನ ರಾಶಿ ಇದೆಯಲ್ಲ, ಆ ಮಣ್ಣನ್ನ ಅಲ್ಲಿ ಬಾವಿಗೆ ಸುರಿದು ಬಿಡಿ. ಹೇಗಿದ್ರು ಆ ಜೀವಂತ ಹಸು ಕೂಡ ನನಗೆ ಬೇಡ, ಅದು ಕೂಡ ಸಮಾಧಿ ಆದಂಗಾಗುತ್ತೆ. ಹೇಗಿದ್ರು ನೀರು ಬರ್ದೇ ಇರೋಂಥ ಬಾವಿ ಇಟ್ಕೊಂಡು ನಾನು ಏನು ಮಾಡಲಿ, ಅದನ್ನು ಬಾವಿ ಕೂಡ ಮುಚ್ಚಿದಂಗಾಗುತ್ತೆ, ಎರಡು ಕೆಲಸನೂ ಆಗುತ್ತೆ, ಕೆಲಸ ಶುರು ಮಾಡಿ ಅಂತ ತನ್ನ ಆಳುಗಳಿಗೆ ಹೇಳ್ತಾನೆ. ಆ ಆಳುಗಳು ಏನು ಯೋಚನೆ ಮಾಡೋದಿಲ್ಲ. ಒಂದು ರೀತಿಯ ಯಜಮಾನನಿಗೆ ನಾವು ಮಾಡ್ತಾ ಇರೋದು ಒಂದು ರೀತಿ ಪಾಪದ ಕಾರ್ಯ, ನಾವು ಮಾಡ್ತಾ ಇರೋದು ಒಂದು ರೀತಿಯ ತಪ್ಪು ಕಲ್ಪನೆ ಅಂತ ಕೂಡ ಮರು ಮಾತನಾಡದೆ ಯಜಮಾನ ಏನ್ ಹೇಳಿದ ಅದನ್ನ ಶಿರಸ ವಹಿಸಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಮುದಿಯ ಹಸು ಕೆಳಗಡೆ ಚೀರಾಡ್ತಾ ಇರುತ್ತೆ, ಗೋಳಾಡ್ತಾ ಇರುತ್ತೆ. ಅದ್ರ ಮೇಲೆ ಒಂದೆರಡು ಮಕರಿ ಮಣ್ಣು ಬೀಳೋವರೆಗೂ ಅದಕ್ಕೇನು ಗೊತ್ತಾಗಲ್ಲ. ಮಣ್ಣು ಬೀಳ್ತಾ ಬೀಳ್ತಾ ಇನ್ನೂ ಭಯ ಜಾಸ್ತಿ ಆಗುತ್ತೆ. ಮೇಲ್ ಇದ್ದ ನೋಡ್ತಾ ಇದ್ದಂತಹ ಒಂದು ತನ್ನ ಕಂದಮ್ಮ ಅಂದ್ರೆ ಕರು ಇದೆ, ಅಮ್ಮ ನೀ ಹೆದರ್ಬೇಡ, ಅದು ಅವ್ರು ಎಷ್ಟೇ ಮಣ್ಣು ಹಾಕಿದ್ರು ಕೂಡ ಅದನ್ನ ಕೊಡಬೇಕು, ಕೊಡವಿ ಕೊಡವಿ ಅದನ್ನೇ ಆ ಮಣ್ಣನ್ನೇ ನೀನು ಕಾಲಿಡೋದಕ್ಕೆ ನೆಲ ಗಟ್ಟಿಯಾಗಿ ನೆಲ ಊರ್ತಾ ಊರ್ತಾ ನೀನ್ ಮೇಲ್ ಬಾ ಅಂತ ಒಂದು ರೀತಿ ಕರು ಆದೇಶ ಕೊಡ್ತಾ ಬರುತ್ತೆ. ಆ ಕೆಳಗೆ ಬಿದ್ದಂತ ಹಸುಗೂ ಕೂಡ ಅದು ಹೊಳೆಯುತ್ತೆ. ಅದು ಇವ್ರು ಎಷ್ಟೇ ಮಣ್ಣು ಹಾಕುತ್ತಾ ಇದ್ರು ತನ್ನ ಮೈಯೆಲ್ಲ ಕೊಡವಿ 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 ಮಣ್ಣೆಲ್ಲ ಕೆಳಗೆ ಬೀಳಿಸ್ಕೊಂಡು ಬರ್ತಾ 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 ಒಂದು ಮುಕ್ಕಾಲು ಭಾಗ ಮಣ್ಣು ಅದು ತುಂಬ ಅಷ್ಟೊತ್ತಿಗೆ ಅದಕ್ಕೆ ಅಲ್ಲಿವರೆಗೂ ಅದು ಮಣ್ಣು ಬೀಳ್ತಾ ಇರುತ್ತೆ. ಅದಾದ ನಂತರ ಅದು ನೆಗೆದು ಹೊರಗೆ ಬರುತ್ತೆ. ಆ ಒಂದು ಹಸು ಮತ್ತು ಕರು ಎರಡೂ ಒಂದು ರೀತಿ ಖುಷಿ ಆಗ್ತವೆ. ಒಂದು ಈ ಕಥಾನಕದಲ್ಲಿ ನಾವು ನೀತಿ ಅಥವಾ ಒಂದು ಸಾರಾಂಶ ಏನನ್ನ ಗಮನಿಸಬಹುದು ಅಂದ್ರೆ, ಇತರರು ನಮ್ಮ ಮೇಲೆ ಎಸೆದ ಕಲ್ಲಿನಿಂದಾನೆ, ಇತರರು ನಮ್ಮ ಮೇಲೆ ನಿಂದನೆ ಮಾಡಿದ ಆರೋಪದನ್ನೇ ನಾವು ಒಂದು ರೀತಿಯ ಅದನ್ನೇ ತಗೊಂಡು ನಾವು ನಮ್ಮ ಜೀವನದಲ್ಲಿ ನಮ್ಮ ಕಟ್ಟಡದ ಅಡಿಪಾಯವನ್ನಾಗಿಸಿಕೊಳ್ಳುವುದು ಒಂದು ರೀತಿಯ ಶ್ರೇಯಸ್ಕರವಾದಂತಹ ಒಂದು ಗುಟ್ಟಿದು. ಅಂತಂದ್ರೆ ನಮ್ಮ ಜೀವನದಲ್ಲಿ ನಮ್ಮ ಪ್ರತಿಯೊಂದು ಜೀವ ಘಟ್ಟದಲ್ಲೂ ಕೂಡ ಇತರರು ನಮ್ಮ ಮೇಲೆ ಸಾಕಷ್ಟು ಒಂದು ರೀತಿಯ ನಿಂದನೆಗಳು, ಆರೋಪಗಳು ಎಸಗುತ್ತಾನೆ ಬರ್ತಾರೆ. ಅವರು ಮಾಡಿದಂತಹ ಇದೇನ್ನೇ, ಅವರು ಎಸಗಿದಂತಹ ಒಂದು ಕಲ್ಲುಗಳನ್ನೇ ನಾವು ನಮ್ಮ ಜೀವನದ ನಮ್ಮ ಒಂದು ಕಟ್ಟಡದ ಅಡಿಪಾಯವಾಗಿಸಿಕೊಂಡು ಬರುವುದು ಯಶಸ್ಸು ಅನ್ನೋದು ಕೂಡ ಈ ಒಂದು ಕಥಾ, ಈ ಒಂದು ಪುಟ್ಟ ಮಕ್ಕಳ ನೀತಿ ಕಥೆಯಲ್ಲಿ ಕೂಡ ನಾವು ನೋಡಬಹುದಂತಹ ಒಂದು ಸಾರಾಂಶ. ಆತ್ಮೀಯರೇ, ನನ್ನ ಈ ಒಂದು ಪುಟ್ಟ ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಬೆಂಬಲ ನನಗೆ ಬೇಕು. ಹಾಗಾಗಿ ತಪ್ಪದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಅದ್ರ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಒತ್ತಿ. ಮುಂದಿನ ಕಾರ್ಯಕ್ರಮದಲ್ಲಿ ಯಾವ ವಿಚಾರದ ಬಗ್ಗೆ ಮಾತನಾಡಬಹುದು, ಯಾವ ವಿಚಾರದ ಬಗ್ಗೆ ಮಾತನಾಡಿದ್ರೆ ನಿಮಗೆ ಇಷ್ಟ, ಇದರಲ್ಲೆಲ್ಲ ಒಂದು ಕಾಮೆಂಟ್ಸ್ ಸೆಕ್ಷನಲ್ಲಿ ಹಾಕಿ ಅಂತ ಹೇಳ್ತಾ ಒಂದು ಪ್ರಾರ್ಥನೆ ಮಾಡ್ತಾ ಈ ಒಂದು ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.